ಸ್ನೇಹಿತರೆ ನಮಸ್ಕಾರ. ಎಲ್ಲರಿಗೂ ಜಮೀನು ಇದ್ದೇ ಇರುತ್ತೆ, ಬಟ್ ದಾರಿ ಇರಲ್ಲ. ಇದು ಎಲ್ಲರ ಸಮಸ್ಯೆನೇ. ನಾನು ನೋಡಿದ್ದೀನಿ, ಹಳ್ಳಿ ಕಡೆ ಇರ್ಬೋದು, ಬೇರೆ ಕಡೆ ಎಲ್ಲ ಕಡೆಯೂ ಇರ್ಬೋದು. ಆದರೆ ಪಕ್ಕದ ಜಮೀನವರು, ಎದುರುಗಡೆ ಇರೋರು ದಾರಿ ಬಿಡಲ್ವಾ? ತಲೆ ಕೆಡಿಸ್ಕೋಬೇಡಿ. ಅದಕ್ಕೆ ಆದಂಥ ಒಂದು ರೂಲ್ಸ್ ಇದೆ, ನಮ್ಮ ಜಮೀನಿಗೆ ಹೇಗೆ ದಾರಿ ಬಿಡಿಸ್ಕೋಬೇಕು ಅಂತ. ಸೊ ವಿಷಯ ಪೂರ್ತಿ ನೋಡಿ, ವಿಷಯ ಇಷ್ಟ ಆದರೆ ಎಲ್ರಿಗೂ ಶೇರ್ ಮಾಡಿ, ಮತ್ತು ದಯವಿಟ್ಟು ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡೋದು ಮರಿಬೇಡಿ. ಹಾಗೆಯೇ ಹೊಸ್ದಾಗಿ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ನಾವು ನೋಡಿದ್ದೀವಿ, ನಮ್ಮ ಅಕ್ಕಪಕ್ಕ ಜಮೀನಲ್ಲಿ ಎಲ್ಲರೂ ಒತ್ತುವರಿ ಮಾಡೇ ಮಾಡಿರ್ತಾರೆ. ನಾವು ಸಹ ಆ ಕಡೆ ಈ ಕಡೆ ಇದು ಮಾಡಿರ್ತೀವಿ. ಆದರೆ ನಮ್ಮ ಜಮೀನಿಗೆ ಬರೋದಕ್ಕೆ ಎಲ್ಲೂ ದಾರಿನೇ ಇರಲ್ಲ, ಇದ್ರೂ ಬಿಟ್ಟಿರಲ್ಲ, ಅಂದರೆ ಒತ್ತುವರಿ ಮಾಡಿಬಿಟ್ಟಿರ್ತಾರೆ ನಮ್ಮದು ಅಂತ ಬೇರೆಯವರು. ಸೊ ಹಂಗಿದ್ದಾಗ ತೊಂದರೆನೂ ಕೊಡ್ತಿರ್ತಾರೆ. ನೀವೇನಾದರೂ ಓಡಾಡ್ತಿದ್ರೆ ಅಥವಾ ಗಾಡಿ ಓಡಿದ್ರೆ ಅಥವಾ ಏನಾದರೂ ಟ್ರ್ಯಾಕ್ಟರ್ ಓಡಾಡೋದಕ್ಕೆಲ್ಲ ಆಗಿದ್ದಾಗ ಅದನ್ನೆಲ್ಲ ಸರಿ ಮಾಡ್ಕೊಳ್ಳೋದು ಹೆಂಗಪ್ಪ? ಈಗ ನಾವು ಅದಕ್ಕೆ ಒಂದು ಕಾನೂನು ಸಹ ಇದೆ, ಅದನ್ನು ಫಾಲೋ ಮಾಡಿ ನಿಮ್ಮ ಜಮೀನಿಗೆ ದಾರಿನ ಬಿಡಿಸ್ಕೋಬೇಕಾಗುತ್ತೆ. ಯಾವುದಿದು? ಸಿಂಪಲ್, ಅದ್ರ ಬಗ್ಗೆ ಮಾಹಿತಿ ತಿಳಿಸ್ತೀನಿ ನಿಮಗೆ, ಬನ್ನಿ. ಸೊ ನಾವು ನೋಡಿದಾಗೆ ನಾವು ರಿಕ್ವೆಸ್ಟು ಮಾಡಿರ್ತೀವಿ ಅಕ್ಕಪಕ್ಕದವ್ರನ್ನ, ಈ ಥರ ಪ್ರಾಬ್ಲಮ್ ಇದ್ದರೆ ಸ್ವಲ್ಪ ಬಿಡಿ ಚೂರು ದಾರಿ ಓಡಾಡೋದಕ್ಕೆ ಅಂತ. ಆದರೆ ಈ ಒಂದು ಕೃಷಿಗೆ ಸಂಬಂಧಪಟ್ಟಂಥ ವಿಚಾರಕ್ಕೆ ಸರಿಯಾದ ನಾವು ಕೇಳಿದಾಗ ಅವ್ರು ಏನು ಮಾಡಿರ್ತಾರೆ, ಯಾರು ಸ್ವಲ್ಪ ಮಾಡೋ ಬಿಟ್ಟವ್ರು ಪಾಪ ಬಿಟ್ಟಿರ್ತಾರೆ. ಇದೊಂದು ಅಂಡರ್ಸ್ಟ್ಯಾಂಡಿಂಗಲ್ಲಿ ಸುಮಾರು ಕೇಸ್ಗಳಲ್ಲಿ ಏನಾಗ್ತಿದೆ, ಬಿಡ್ತಿಲ್ಲ, ಜಗಳ ಆಗ್ತಿರ್ತೇವೆ, ಕಿರಿಕ್ ಆಗ್ತಿರ್ತೇವೆ ಇದಕ್ಕೋಸ್ಕರನೇ. ಹಂಗಿದ್ದಾಗ ಕಾನೂನು ಪ್ರಕಾರವಾಗಿ ಅವ್ರ ಹತ್ರ ಜಾಗನ ಬಿಡಿಸ್ಬೇಕಾಗುತ್ತೆ ನಾವು. ಅಂದರೆ ಅವ್ರೇನು ಅವ್ರ ಜಮೀನು ಕೊಡಲ್ಲ, ಆದರೆ ಆಲ್ರೆಡಿ ಜಮೀನು ದಾರಿ ಇರುತ್ತಲ್ಲಿ, ನಾವು ಅದನ್ನು ಅದ್ರ ಬಗ್ಗೆ ತಿಳ್ಕೋಬೇಕು. ನಮ್ಮ ಜಮೀನಿಗೆ ಹೋಗೋದಕ್ಕೆ ಅದ್ರಲ್ಲಿ ಆಲ್ರೆಡಿ ಜಾಗನ ಸರ್ಕಾರ ಅಥವಾ ಒಂದು ಸ್ಕೆಚ್ಚಲ್ಲಿ ಇರುತ್ತೆ ಸ್ನೇಹಿತರೆ. ಅದು ನಮ್ಮದ್ರಲ್ಲಿರ್ಬೋದು ಅಥವಾ ಪಕ್ಕದವರಲ್ಲಿ ಇರುತ್ತೆ. ಸೊ ಅದನ್ನು ನಾವು ಸರಿಯಾದ ರೀತಿಯಲ್ಲಿ ಈ ಒಂದು ವಿಚಾರನ ಬಗೆಹರಿಸ್ಕೋಬೇಕಾಗುತ್ತೆ. ಅದಕ್ಕೊಂದು ಸಣ್ಣ ಕೆಲಸಗಳು ಸಹ ನಾವು ಮಾಡಬೇಕಾಗುತ್ತೆ. ಆದರೆ ಅವ್ರೇನಾದರೂ ಬಿಡಲ್ಲ ಅಂತ ಅಂದರೆ ಕಾನೂನವರು ಅವ್ರ ರೇಷನ್ ಕಾರ್ಡನ್ನು ಸಹ ನಿರ್ಧಾರ ಆದರೆ ಕ್ಯಾನ್ಸಲ್ ಮಾಡ್ತಾರೆ. ಸರ್ಕಾರದಿಂದ ಕಾನೂನು ಕಟ್ಟುನಿಟ್ಟಿನ ಕ್ರಮನೂ ಸಹ ಕೈಗೊಳ್ತಾರೆ. ಕಾನೂನು ವ್ಯವಸ್ಥೆಯಲ್ಲಿ ಬೇರೆ ಒಂದು ವ್ಯವಸ್ಥೆಯಲ್ಲಿ ಜಮೀನಿಗೆ ಹೋಗಬೇಕಾದ್ರೆ ದಾರಿ ಬಗ್ಗೆ ಕಾನೂನು ಹೊಸ ಜಾರಿ ಮಾಡಿದ್ದಾರೆ. ಅಂದರೆ ನಮ್ಮ ಏನಪ್ಪ ಅಂದರೆ Easement Act ಅಂತ ಏನು ಹೇಳ್ತೀವಿ, ಇದರಲ್ಲಿ ಅಸೆಸ್ಮೆಂಟ್ ಆ್ಯಕ್ಟ್ ಅಂತ ಏನು ಹೇಳ್ತೀವಿ, ಇಲ್ಲಿ ನೆಸೆಸಿಟಿ ಅಂದರೆ ಈ ಒಂದು ವಿಶೇಷತೆ ಇದೆ. ಈ ಒಂದು ಕಾನೂನು ನಿಯಮದ ಅರ್ಥ ಏನಪ್ಪ ಅಂದರೆ, ಯಾವುದೇ ಜಮೀನಿನ ಮುಂಭಾಗದಲ್ಲಿ ಇನ್ನೊಂದು ಜಮೀನಿದ್ರೆ ಅಸೆಸ್ಮೆಂಟ್ ಅಂದರೆ ನಾವು ಅಲ್ಲಿಗೆ ಹೋಗಬೇಕು ಅನ್ನೋ ಒಂದು ಯೋಜನೆ. ಯಾವುದೇ ಜಮೀನಿನ ಮುಂಭಾಗದಲ್ಲಿ ಇನ್ನೊಂದು ಜಮೀನಿದ್ದಾಗ ಹಿಂಭಾಗದಲ್ಲಿ ಇರುವಂಥ ರೈತರು ಮುಂಭಾಗದಲ್ಲಿ ಇರುವ ರೈತರಿಗೆ ಜಮೀನು ಹೋಗೋಕ್ಕೆ ದಾರಿ ಬಿಟ್ಕೊಡ್ಬೇಕಾಗತ್ತೆ.
ಹಾಗಾಗಿ ಒಂದು ವೇಳೆ ನಿಮಗೆ ದಾರಿ ಕೊಡ್ತಿಲ್ಲ ಅಂತ ಅಂದರೆ ಕೇಸ್ ಹಾಕಿ ನೀವು ಅವ್ರ ಹತ್ರ ಜಾಗನ ಬಿಡಿಸ್ಕೋಬೋದು. ಅಸೆಸ್ಮೆಂಟ್ ಆ್ಯಕ್ಟ್ ಪ್ರಕಾರ ನೀವು ತಿಳಿದ್ಬೇಕಾದಂಥ ಮುಖ್ಯ ವಿಷಯ ಏನಂದರೆ, ಒಂದು ವೇಳೆ ಜಮೀನಿನ ದಾರಿ ಭಾಳ ವರ್ಷಗಳ ಹಿಂದೆ ಮುಚ್ಚೋಗಿದ್ರೆ ಅದೇ ದಾರೀಲಿ ವ್ಯವಸಾಯ ಮಾಡೋದಕ್ಕೆ ಶುರು ಮಾಡಿಬಿಟ್ರೆ ಅಂಥ ಥರದ ಪರಿಸ್ಥಿತಿಲಿ ನಾವು ಏನಂದರೆ, ಒಂದು ವೇಳೆ ನಿಮ್ಮ ತಾತ ಮುತ್ತಾತ ಅಥವಾ ಆ ಸಮಯದಿಂದಲೂ ಅಲ್ಲಿ ದಾರಿ ವ್ಯವಸ್ಥೆ ಇತ್ತು, ಬಟ್ ಅದನ್ನು ಕಾಲ್ದಾರಿಯಾಗಿ ಬಳಕೆ ಮಾಡ್ತಿರ್ತೀವಿ, ಈಗ ಅದನ್ನು ಮುಚ್ಚಾಕ್ಬಿಟ್ಟು ಉಳ್ತಿರ್ತಾರೆ. ಸೊ ಹಂಗೆಲ್ಲ ಮಾಡಿದರೆ ಅವರು ದಾರಿ ಬಿಡಲೇಬೇಕಾಗುತ್ತೆ. ಈ ಒಂದು ಅಸೆಸ್ಮೆಂಟ್ ಆ್ಯಕ್ಟ್ ಅಂತ ಏನು ಹೇಳಿದ್ನಲ್ಲ, ಈ ಒಂದು ಆ್ಯಕ್ಟ್ ಪ್ರಕಾರ ನಾವು ಕಾನೂನಿನ ಒಂದು ರೈತರ ಅಂದರೆ ಇದಕ್ಕೆ ಜಮೀನಿನ ರೈತರು ತಲೆ ಕೆಡಿಸ್ಕೋಬೇಕಾಗಿಲ್ಲ. ಇಷ್ಟೆಲ್ಲ ನಿಯಮ ರೈತರಿಗೆ ಇರೋದು. ತಾವು ತಹಶೀಲ್ದಾರ್ ಆಫೀಸ್ ಅಥವಾ ತಾಲೂಕು ಆಫೀಸಲ್ಲಿ ಹೋಗಿ ಚೆಕ್ ಮಾಡಿ ನೀವು ಚೆಕ್ ಮಾಡ್ಕೋಬೋದು ಸ್ನೇಹಿತರೆ. ನಮಸ್ಕಾರ.